ಅಲ್ಲ, ಅದು ರಾಜಕೀಯ ಕಾರ್ಯಕ್ರಮ. ಭಾರತೀಯ ಜನತಾ ಪಾರ್ಟಿಯ ವಿಶ್ವಗುರು ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಇವ್ರು ಯಾರು ಇನ್ವಿಟೇಷನ್ ಕೊಡೋಕ್ಕೆ, ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಏನು ರಾಮ ಫೋನ್ ಮಾಡಿ ಹೇಳಿದ್ರೆ ಇವ್ರಿಗೆ ಎಲ್ರಿಗೂ ಇನ್ವಿಟೇಷನ್ ಕೊಡಿ ಅಂತ? ಇವೆಲ್ಲ ರಾಜಕೀಯ ಗಿಮಿಕ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಇನ್ವಿಟೇಷನ್ ನಾವೇನು ಯೋಚನೆ, ಅದಕ್ಕೆ ಹೇಳಿದ್ದು ನಾನು, ಶಂಕರಾಚಾರ್ಯರು ಮಾಡಿದರೆ ನಮ್ಗೆ ಆಮಂತ್ರಣ ನಿಮಂತ್ರಣ ಏನೂ ಬೇಡ. ಜಾತ್ರೆ ನಡೀತಾ ಇರುತ್ತೆ, ಅನ್ನೋರು ಆಮಂತ್ರಣ ನಿಮಂತ್ರಣ ಕೊಡ್ತಾರೆ, ನಾವೇ ಹೋಗ್ತಾ ಇರ್ತೀವಿ. ಇಡೀ ನಾವು ದೇವಸ್ಥಾನಗಳು ಈ ದೇಶದಲ್ಲಿ ಮೂವತ್ತ್ಮೂರು ಕೋಟಿ ದೇವರಿದೆ, ಎಲ್ಲಾದರೂ ಹೋಗ್ತೀವಿ. ಅದಕ್ಕೆ ಯಾಕೆ ಯೋಚನೆ? ದೇವ್ರ ಹತ್ರ ತಾನೇ ಹೋಗ್ಬೇಕು. ಇಂಥ ದೇವ್ರ ಹತ್ರ ನಾವೆಲ್ಲ ಮಾರಮ್ಮ ಅಣ್ಣಮ್ಮ ಭೂತ ಪೂಜೆ ಮಾಡೋರು, ದೆವ್ವ ಪೂಜೆ ಮಾಡೋರು. ನಾವು ಹೋಗ್ತೀವಿ, ಭೂತ ಹತ್ರ ಹೋಗ್ತೀವಿ. ಈ ರಾಷ್ಟ್ರದಲ್ಲಿ ಮೊದಲನೇ ಹೇಳಿಕೆ ಕೊಟ್ಟಿದ್ದೆ ನಾನು. ನಮಗೆ ಸಣ್ಣ ವಯಸ್ಸಲ್ಲಿ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದು ಏನು ಅಂದರೆ, ಹಿಂದೂ ಧರ್ಮದ ಮುಖ್ಯಸ್ಥರು ಶಂಕರಾಚಾರ್ಯರು ಅಂತ. ಶಂಕರಾಚಾರ್ಯರು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮಾಡಿದರೆ ಅದು ಧಾರ್ಮಿಕ ಕಾರ್ಯಕ್ರಮ ಆಗೋದು. ನಮಗೇನು ಆಮಂತ್ರಣ ನಿಮಂತ್ರಣ ಬೇಕಾಗಿಲ್ಲ ದೇವ್ರ ಕಾರ್ಯಕ್ರಮಕ್ಕೆ. ನಾವೆಲ್ಲರೂ ಸಹ ಹೋಗ್ತಾ ಇದ್ವಿ. ಶಂಕರಾಚಾರ್ಯರು ಹೋಗಿಲ್ಲ, ವಿಶ್ವಗುರು ಅಲ್ಲಿ ಹೋಗಿರೋದು. ವಿಶ್ವಗುರು ಜಗದ್ಗುರು ಅಲ್ಲ. ಈ ವಿಶ್ವಗುರು ಏನು ಅಂತ ದೇಶಕ್ಕೆ ಗೊತ್ತು. ಆದ್ದರಿಂದ ನಾಲ್ಕು ಶಂಕರಾಚಾರ್ಯರು ಹೋಗೋದಲ್ಲ, ಇಬ್ಬರು ಶಂಕರಾಚಾರ್ಯರು ಅದರ ವಿರುದ್ಧವಾಗಿ ಮಾಡಿದ್ದಾರೆ, ಇಬ್ಬರು ಶಂಕರಾಚಾರ್ಯರು ತಟಸ್ಥರಾಗಿದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.